ರಕ್ಷಣೆ ಕೊಡಿ ಅಂತ ಕೊಟ್ಟಿದ್ಯಾ? ಇವ್ನು ಯಾವ ಪ್ರೈವೇಟ್ ಅವನಿಗೆ ಇದು ಮಾಡೋಕ್ಕೆ ನೀವೆಲ್ಲ ಪೊಲೀಸವರೆಲ್ಲ ಇಷ್ಟೊಂದು ಜನ ನಿಂತ್ಕೊಂಡು ಮಾಡುವಂಥದ್ದು ಏನು? ಏನು ದುಡ್ಡು ಕಟ್ಟಿದ್ದಾನ ಅವನು ರಕ್ಷಣೆ ಕೊಡಿ ಅಂತ? ನಿಮ್ದು ಏನು? ಯಾಕೆ ನೀವೆಲ್ಲ ಯಾಕೆ ಬಂದು ಇಲ್ಲಿ ಅವನಿಗೆ ರಕ್ಷಣೆ ಕೊಡ್ತೀರಾ ಪ್ರೈವೇಟ್ನವನಿಗೆ? ಈ ಸ ಪ್ರೈವೇಟ್ ಅವನು ಏನು ಗೌರ್ಮೆಂಟ್ ಕಟ್ತಾ ಇರೋದು? ಏನು ಗೌರ್ಮೆಂಟ್ ಬಿಲ್ಡಿಂಗ್ ನಾವು ವಿರೋಧ ಮಾಡ್ತಾ ಇದೀವ? ನನಗೆ ಅರ್ಥ ಆಗ್ತಿಲ್ಲ ನಿಮ್ದು ಏನು ಅಂತ. ಇದು ನೋಡಿ, ನಾವು ಹೇಳ್ತೀವಿ, ನೀವು ಅನಾವಶ್ಯಕವಾಗಿ ನಿಮ್ಮ ಕೆಲಸ ನೀವು ಮಾಡ್ರಿ. ಪೊಲೀಸ್ನವರು ಪೊಲೀಸ್ ಮಾಡೋಕೆ ಭಾಳ ಕೆಲಸ ಇದೆ ದೇಶದಲ್ಲಿ, ಕಾ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ನೋಡ್ಕೊಳ್ಳೋದಕ್ಕೆ. ಬಟ್ ನೀವೆಲ್ಲ ಬಂದು ಮಧ್ಯೆ ಮಧ್ಯೆ ಬಂದು ನಮ್ಮನ್ನ ಹೋರಾಟನ ತಿಕ್ಕೋದು, ನೀವು ಎದುರಿಸೋದು, ಇದೆಲ್ಲ ಬಹಳ ದಿನ ಇರಲ್ಲ ರಾಜಕಾರಣದಲ್ಲಿ. ಏನಕ್ಕೆ ನಿಮ್ಗೆ ಹಣ ಕಟ್ಟಿದ್ದಾರಾ ಕೇಳಿ. ಯಾರು ನಿಮ್ಮ ಯಾರು ಇಲ್ಲಿ ಯಾರಪ್ಪ ಇನ್ಚಾರ್ಜು?
ನಾವೇ ಸರ್.
ಹಾ, ಏನಮ್ಮ ನಿಮ್ಗೆ ಹಣ ಕಟ್ಟಿದ್ದಾನ ಅವನು?
ನಮಗೆ ಇಲ್ಲಿ ಡ್ಯೂಟಿಗೆ ನೇಮಕ ಹಾಕಿರೋದು
ಏನ್ ಏನಂತ ಡ್ಯೂಟಿಗೆ ಹಾಕಿದ್ದಾರೆ ಇಲ್ಲಿ? ಅಲ್ಲ, ಏನಕ್ಕೆ ಡ್ಯೂಟಿಗೆ ಹಾಕಿದ್ದಾರೆ? ಇಲ್ಲೇನು ಪ್ರಾಬ್ಲಮ್ ಇದೆ ಅಂತ ಹಾಕಿದ್ದಾರೆ? ಅವನೇನಾರ ನಿಮ್ಗೆ ಲೆಟರ್ ಕೊಟ್ಟಿದ್ದಾನ? ಅಲ್ಲ, ನೀವು ಲೆಟರ್ ಕೊಡೋದಿಲ್ಲ ಯಾಕಿಲ್ಲ?
ಹೈಯರ್ ಆಫೀಸರ್ಸ್ ಆದೇಶ ಸರ್.
ಅನಾವಶ್ಯಕ ಹೈಯರ್ ಆಫೀಸರ್ ಏನಂತ ಕೊಟ್ಟಿದ್ದಾರೆ ಆದೇಶನ?
ನಾವು ಇಲ್ಲಿದ್ದೀವಿ.
ಈ ಟೆಲ್ ಅಸ್. ಕೊಡಿ ಇವನಿಗೆ ರಕ್ಷಣೆ ಕೊಡಿ ಅಂತಾನೆ ಕಾಂಟ್ರಾಕ್ಟರ್ಗೆ. ಬಡವ್ರದ್ದು ಸಮಾಧಿ ಮೇಲೆ ಬಿಲ್ಡಿಂಗ್ ಕಟ್ಟವನಿಗೆ ರಕ್ಷಣೆ ಕೊಡಿ ಅಂತ ಹಾಕಿದ್ದಾರೆ ಹೈಯರ್ ಆಫೀಸರ್. ಸರ್ಕಾರಗಳಿರೋದು ಸಾರ್ವಜನಿಕರ ರಕ್ಷಣೆ ಕೊಡಕ, ಯಾವನ ಶ್ರೀಮಂತನಿಗೆ ರಕ್ಷಣೆ ಕೊಡಕ?
ಇಲ್ಲಿ ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗಬಾರ್ದು ಅಂತ ಡ್ಯೂಟಿಗೆ ಹಾಕಿದ್ದಾರೆ
ಆಗುತ್ತೆ ಅಷ್ಟೇ, ಖಂಡಿತ ಆಗುತ್ತೆ. ನೀವು ಹಿಂಗೆ ಮಾಡ್ತಾ ಇದ್ರೆ ಖಂಡಿತ ಆಗುತ್ತೆ ಅಷ್ಟೇ.
ಸರ್. ಆಗಬಾರ್ದು ಅಂತ ನಾವ್ ಇಲ್ಲಿರೋದು.
ಹಾ, ನೀವು ಆಗ್ಬೇಕು ಅಂತ ಇದ್ದೀರಾ, ಆಗ್ಬಾರ್ದು ಅನ್ನಂಗೆ ಇಲ್ಲಿ ಇರ್ತಿರ್ಲ ನೀವು.
ಆಗಬಾರ್ದು ಅಂತ ಇದ್ದೀವಿ
ಹಾ, ಖಂಡಿತ ಆಗ್ಬೇಕು ಅಂತ ಇದ್ದೀರಾ.
ದಯವಿಟ್ಟು.
ಹೇಳ್ ರವಿ, ಈಗ ಏನಂತ ಹೇಳ ಜ್ಯೋತಿ ಅಣ್ಣ ಹೇಳೀಗ.
ಈಗ ಸರ್, ಈಗ ಅವ್ರ ಕಂಟ್ರೋಲ್, ಅವ್ರ ಕಾನೂನು ಸುವ್ಯವಸ್ಥೆ.
ಹಾ,
ನಮ್ದು ಮೂರ್ ಪಾಯಿಂಟ್ ನಿನ್ನೆ ಏನ್ ಎಸ್ ಪಿ ಹೇಳಿದ್ವಿ, ದೇವಸ್ಥಾನ ಒಂದ್ ಇಂಚೇನ ಟಚ್ ಆಗಿ ಅವರಾಗ ಅವರೇ ಎಲ್ಲ ಶಿಫ್ಟ್ ಮಾಡ್ತೀವಿ ಅಂತ ಹೋದ್ರೆ it will become a flash point ಹೇಳಿದ್ವಿ. ತಿರ್ಗಾ ಇಲ್ಲಿ ನಾನೇನು ಪಬ್ಲಿಕ್ ಆಗಿ ಹೇಳೋ ಅವಶ್ಯಕತೆ ಇಲ್ಲ.
ಓಕೆ.
ಎರಡನೇದು, ಇಲ್ಲಿ ಪರ್ಮನೆಂಟ್ ಆಗಿ ನಮ್ಗೆ ಕಾನೂನಾತ್ಮಕವಾಗಿ ಡೆಮೋಕ್ರೆಟಿಕ್ ವೇನಲ್ಲಿ ಧರಣಿ ಮಾಡೋದಕ್ಕೆ ಇಲ್ಲಿ ನಮ್ಗೆ ಅದಕ್ಕೆ ಅದಕ್ಕೆ
ಆ ಪೆಂಡಾಲ್ ಏನಾಯ್ತು ರವಿ? ಹಾಕು ಪೆಂಡಾಲ್ ಹಾಕು. ಇವ್ರನ್ನೇನ್ ಕೇಳೋದು? ಇವ್ರು ಏನಾರ ಅಲ್ಲಿ ಕಲ್ಲು ಹೊಡೆದ್ರೆ ಮತ್ತೊಂದು ಹೊಡೆದ್ರೆ ಅವ್ರಿಗೆ ಏನಾರ ರಕ್ಷಣೆ. ನಾವೆಲ್ಲಿ ಪಾಕ್ ಪೆಂಡಾಲ್ ಹಾಕಿ ತಗೊಂಡ್ ಬಾ ಇಲ್ಲಿ. ಯಾಕೆ ರೋಡ್ ಯಾಕೆ ಬ್ಲಾಕ್ ಮಾಡಿದ್ದಾರೆ ಇವರು?
ಅದಕ್ಕೇನೆ ಇಲ್ಲೇ ಹಾಕ್ಬೇಕು.
ಯಾಕೆ ರೋಡ್ ಯಾಕೆ ಬ್ಲಾಕ್ ಮಾಡಿದ್ಯಮ್ಮ? ಯಾರು ಯಾರು ಪೂಜಾರ ಕರೀಲಿ.
ಮೂರನೇದು ಪೂಜಾರು ಡೈಲಿ, ಆಮೇಲೆ ಪೂಜಾರು ಒಬ್ಬ ಮಾಡ್ಕೊಂಡ್ ಬರೋದಲ್ಲ.
ಹಾ ಹಾ, ಪೂಜಾರ ನೀವೇ ತಾನೆ? ಯಾರು ಪೂಜಾರ ಕರೀರಿ. ಯಾಕಮ್ಮ ಪೂಜೆ ಮಾಡಕ್ಕೆಲ್ಲ ಯಾಕೆ ಬಿಡಲ್ಲ?
ಪೂಜಾರಿ ಒಬ್ರು ಹೋಗಿ
ಹಾ, ಯಾಕೆ?
ಅಲ್ಲ, ನಾವು ಸಾರ್ವಜನಿಕರು ಪೂಜೆ ಮಾಡಿಸ್ಬಾರ್ದ?
ದೇವಸ್ಥಾನ ನಮ್ದಮ್ಮ, ನಿಮ್ದಲ್ಲ.
ದೇವಸ್ಥಾನಕ್ಕೆ ಹೋಗ್ಬಾರ್ದಾ?
ಬಿಡಬಾರ್ದು
ಹೆಂಗಾಗತ್ ಕಾನೂನು ನೀವು?
ಅಲ್ಲ ಮೇಡಮ್, ಇದೇನ್ ಜೈಲ ಇದು?
ಅವ್ರೊಬ್ರು ಹೋಗಿ ಬರಕ್ಕಾಗತ್ತಾ?
ಹೋಗ ಅವನು ಒಬ್ನೇ ಹೋಗಿ ಮಾಡ್ಕೊಂಡ್ ಬರಕ್ಕೆ ಇನ್ನೇನು?
ಹಾ
ಪೂಜೆ ಮಾಡ್ಕೊಂಡು ಬನ್ನಿ, ನಮ್ಗೆ
ಪೆಂಡಾಲ್ ತಗೊಂಬರವೇ ಹಾಕಿ ರೋಡ್ ಪೆಂಡಾಲ್ ಹಾಕಿ ಕೂತ್ಕೋ ಧರಣಿನ. ಹಾ, ಪೆಂಡಾಲ್ ಹಾಕಿ ಇಲ್ಲಿ ರೋಡ್ನೆಲ್ಲ ಬ್ಲಾಕ್ ಮಾಡಿದಾರಲ್ಲ, ಇಲ್ಲಿ ಇವರಿಗೆ ಕೊಟ್ಟಿದಾರಮ್ಮ ಹೈಯರ್ ಅಥಾರಿಟೀಸ್ ರೋಡ್ ಬ್ಲಾಕ್ ಮಾಡಕ್ಕೆ.
ಹಾ ನೋಡಿ.
ರೋಡ್ ಬ್ಲಾಕ್ ಮಾಡಕ್ಕೆ ಕೊಟ್ಟಿದ್ದಾರೆ ಸಾರ್ವಜನಿಕ ರಸ್ತೆ.
ಯಾರಿಗೂ ಬಿಡಬಾರ್ದು ಅಂತ
ಯಾರು ಕೊಡಮ್ಮ ಆದೇಶ ಕೊಡು. I want see the order.
ಮೌಖಿಕ ಆದೇಶ
ಮೌಖಿಕ ಆದೇಶ ಎಲ್ಲ ನಾನು ಕೇಳಲ್ಲಮ್ಮ.
ಸರ್. ನಾವು ಡ್ಯೂಟಿ ಮಾಡ್ತಾ ಇದ್ದೀವಿ.
ಸರ್ಕಾರ ಕೇಳಮ್ಮ, ಸರ್ಕಾರ ನಡೆಯೋದು ಆದೇಶದ ಮೇಲೆ.
ಹೌದು ಸರ್.
ಹಾ, ಕೊಡೋ ಆದೇಶನ. ನೀನ್ ರೋಡ್ ಯಾಕೆ ಬ್ಲಾಕ್ ಮಾಡಿದ್ಯಾ ಓಡಾಡೋರ್ಗೆ?
ಯಾವನೊಬ್ಬ ಲೋಫರ್ ನನ್ನ ಮಗ ಬಿಲ್ಡಿಂಗ್ ಕಟ್ಟವನಿಗೆ ಇದು ರೋಡ್ ನ ಬ್ಲಾಕ್ ಮಾಡ್ತೀಯ ಅಂತಂದ್ರೆ ನೀನು ಹೈಯರ್ ಆಫೀಸರ್ ಕರಿ ನಿಮ್ಮ ಹೈಯರ್ ಆಫೀಸರ್ನ.
ಗೊತ್ತಿಲ್ಲ, ಹೈಯರ್ ಆಫೀಸರ್ಸ್ ತಿಳಿಸಿದೀವಿ ಸರ್, ತಿಳಿಸಿದೀವಿ, ಬರ್ತಾರೆ.
ಹಾ, ಏನು ಯಾರ ಹತ್ರ ನೀವು ದಬ್ಬಾಳಿಕೆ ಮಾಡ್ತೀಯ ನೀನು?
ತಿಳಿಸಿದೀವಿ ಸರ್, ಬರ್ತಾರೆ. ನಾವ್ ಯಾವ ದಬ್ಬಾಳಿಕೆ ಮಾಡ್ತಿದೀವಿ?
ಹಾ, ಮತ್ತೆ ನೀನ್ ಮಾತಾಡೋ ಸ್ಟೈಲ್ ಹೆಂಗಿದೆ? ಏನ್ ಹೈಯರ್ ಆಫೀಸರ್ ಅಂತ ಹೇಳ್ತೀಯ ನೀನು?
ನಾವೇನ್ ಮಾಡ್ತಿದೀವಿ ಸರ್?
ಕರಿ ನೀನು.
ಸರ್, ಅವ್ರ ಆದೇಶ ಇದೆ, ನಾವು ಡ್ಯೂಟಿ ಮಾಡ್ತಾ ಇದೀವಿ ಸರ್.
ಏನ್ ಕಾಕಿ ಹಾಕಿದ ತಕ್ಷಣ ನಿನ್ ಪವರ್ ಬಂದ್ಬಿಡ್ತದಾ?
ದಯವಿಟ್ಟು.
ಮತ್ತೆ ನೀವು ಮಾತಾಡೋದು ಏನಮ್ಮ ಇಲ್ಲಿ? ಯಾಕೆ ರೋಡ್ ಯಾಕೆ ಬ್ಲಾಕ್ ಮಾಡಿದ್ಯಾ ನೀನು?
ನಾನೇನ್ ಮಾತಾಡ್ತಾ ಸರ್? ತಪ್ಪೇನು ಮಾತಾಡಿಲ್ಲ ನಾನು.
ದೇವಸ್ಥಾನಕ್ಕೆ ಯಾಕೆ ದೇವಸ್ಥಾನಕ್ಕೆ ಯಾಕೆ ಬಿಡಲ್ಲ ನೀನು?
ನಾನೇನ್ ತಪ್ಪು ಮಾತಾಡಿಲ್ಲ. ಇಲ್ಲ, ಆದೇಶ ಆಗಿದೆ, ನಾವು ಡ್ಯೂಟಿ ಮಾಡ್ತಾ ಇದೀವಿ ಸರ್.
ಯಾಕೆ ದೇವಸ್ಥಾನಕ್ಕೆ ಯಾಕೆ ಬಿಡಲ್ಲ? ಏನ್ ಆದೇಶ ಆಗಿದೆ? ಕೊಡು ಆದೇಶನ, ಕೊಡಮ್ಮ ಆದೇಶ ಕೊಡು, ಕೊಡಿ ಆದೇಶ ಕೊಡಿ.
ನಮ್ಗೆ ಆದೇಶ ಆದ್ಮೇಲೆ ನಮ್ಗೆ ಆದೇಶ ಇದೆ, ವೇಟ್ ಮಾಡಿ,
Give the give the order.
wait ಮಾಡಿ. ಬಂದರು ಸರ್,
ಹಾ, ಕೊಡಿ ಇಲ್ಲಿ ಆದೇಶ ಕೊಡಿ.
ಬಂದರು ಸರ್, ದಯವಿಟ್ಟು ಹೊರಗಡೆ ಇರಿ ಸರ್, ದಯವಿಟ್ಟು ಸರ್.
ಏ ಏ ಏನಮ್ಮ ನಿನ್ನ ಆಸ್ತಿಗೆ ಬಂದಿಲ್ಲ ನಾವು, ಇದು ಸಾರ್ವಜನಿಕರ ಆಸ್ತಿ.
ಇಲ್ಲ ಸರ್, ನಮ್ಮ ಆಸ್ತಿ ಅಲ್ಲ, ಸಾರ್ವಜನಿಕರ ಆಸ್ತಿನೇ ಸರ್.
ಏ ಏ ಓಪನ್ ಮಾಡ್ರಿ ಇಲ್ಲಿ ನೋಡೋಣ.
ದಯವಿಟ್ಟು, ದಯವಿಟ್ಟು ಸರ್.
ನಾವಿಲ್ಲಿ ಪೆಂಡಲ್ ಪೆಂಡಲ್ ಅಲ್ಲಿ ಯಾರು ಕರಿ ನಿಮ್ಮ ಹೈಯರ್ ಆಫೀಸರ್ನ.
ಏ, ಯಾರನ್ನ ಬಿಡ್ಬೇಡ್ರಪ್ಪ ಒಳಗಡೆಗೆ. ಬರ್ತಾರೆ ಸರ್, ಬರ್ತಾರೆ, ಬರ್ತಾ ಇದಾರೆ, ಬರ್ತಾ ಇದಾರೆ.
ಹಾ, ಯಾರು ಬರ್ಲಿ. ಹಾ ಹಾ ಯಾವುದೇ ನೀವು ನೀವು ಮಧ್ಯೆ ಸಿಗಾಕಬೇಡಿ ಮೇಡಮ್.
ಯಾವ ಕಾರಣಕ್ಕೂ ಬಿಡಲ್ಲ ಮೇಡಮ್, ಇದನ್ನ ಚಾನ್ಸೇ ಇಲ್ಲ. ಆ ಟೆನಿಕಾಸ್ ಬಿಡಲ್ಲ. ನೀವು ಕರ್ಕೊಂಡೋಗಿ ಎಷ್ಟಾದ್ರು ಕುಣಿಸ್ತೀರ ಮಾಡಿ,
ನೀವು ಫಸ್ಟ್ ನಾನು
ದಯವಿಟ್ಟು, ದಯವಿಟ್ಟು,
ಯಾವ ಕಾರಣಕ್ಕೂ ಬಿಡಲ್ಲ, ಯಾವುದೇ ಕಾರಣ.
ಹೇಳ್ತಾ ಇದ್ದೀನಿ, ಹಾ, ಪಬ್ಲಿಕ್ ಅಡ್ಡ ಹಾಕಕ್ಕೆ ನೋಡಮ್ಮ ಹೇಳ್ತೀನಿ ಇದು.
ಬರ್ಲಿ ಅವ್ರು, ನಾವು ಬಂದ್ ಕಾಯ್ಬೇಕಾ? ಬರ್ಲಿ.
ತಿಳಿಸಿದೀವಿ ನಾವು, ತಿಳಿಸಿದೀವಿ, ಬರ್ತಾರೆ.
ಹಾ, ಏ ಆ ತಗೊಳ್ರಿ ಹೋಮ್ ಮಿನಿಸ್ಟರ್ಗೆ. ಏನ್ ಹೋಮ್ ಮಿನಿಸ್ಟರ್ ಅಧಿಕಾರ ಇದೆ ಅಂತ ಹೇಳಿ ಇದು ಮಾಡ್ತಾರ.
ಏ, ಹೊರಗಡೆ ಬಿಡ್ಬೇಡ್ರಿ, ಬಿಡ್ಬೇಡ್ರಿ.
ಹಾ ಹಾ, ನೀನ್ ಬಿಡ್ಬೇಡ ಅಂತ ಹೇಳಿದ್ರೆ ಕತೆ ಆಯ್ತಲ್ಲ. ಯಾಂಬಾಪ ಪೆಂಡಾಲ್ ತಗೊಂಬ ರವಿ.
ಪೂಜೆ ಮಾಡೋರು ಕರೀರಿ. ಐನಾರು ಐನಾರು ಹೋಗ್ರಿ, ಬರ್ರಿ.
ಯಾರು ಬಿಡೋದ್ ಬೇಡ ಅಲ್ಲಿ, ಯಾರು ಬಿಡೋದ್ ಬೇಡ, ಯಾರು ಬಿಡೋದ್ ಬೇಡ ಅಲ್ಲೇ ಇರಿ.
ಬಿಡಕ್ ಹೋದ್ರೆ ಎಲ್ಲ ನುಗ್ತಾರೆ.